Hi guys, welcome to my YouTube channel. ಇದು ಬಸ್ ಥರ ಇದೆಯಲ್ಲ, ಇದು ಕ್ಯಾರಗೋನ್. ಇದರಲ್ಲಿ ಆರ್ಟಿಸ್ಟ್ ಎಲ್ಲ ಇರ್ತಾರೆ. ಈ ಕ್ಯಾರಗೋನ್ ಬಂದು ಸುಧಾರಣೆ ಮೇಡಮ್ ಬಂದಿರೋದು.
ಯಾರು ಬರ್ತಾರ.
ಇವತ್ತಿನ ಟಾಪಿಕ್ ಬಂದು ಡಿ ಕೆ ಡಿ, ಸರಿಗಮಪ ಎಲ್ಲ ಈ ಸ್ಟುಡಿಯೋದಲ್ಲೇ ನಡೆಯೋದು. ಇದು ಯಾವ ಸ್ಟುಡಿಯೋ ಅಂದ್ರೆ ಕಂಠೀರವ ಸ್ಟುಡಿಯೋ. ಪುನೀತ್ ರಾಜ್ಕುಮಾರ್ ಸಮಾಧಿ ಇದೆಲ್ಲ ಇದ್ರ ಪಕ್ಕದಲ್ಲೇ ಇದೆ. ಇಲ್ಲಿ ಹಲವಾರು ಶೂಟಿಂಗು, ಸೀರಿಯಲ್ಲು, ಮೂವಿ ಎಲ್ಲ ನಡೀತಾನೆ ಇರ್ತವೆ. ಈ ಸ್ಟುಡಿಯೋ ಏನಕ್ಕಂದ್ರೆ ಅಷ್ಟೊಂದು ಫೇಮಸ್ ಅಂದರೆ ಇದು ರಾಜ್ಕುಮಾರ್ ಕಾಲದಿಂದನೂ ಇದೆ. ನೋಡಿ, ಇದು ಪೊಲೀಸ್ ಸ್ಟೇಷನ್, ಆದರೆ ಪೊಲೀಸ್ ಸ್ಟೇಷನ್ ಅಲ್ಲ ಅಷ್ಟೇ. ನೋಡಿ, ಇಲ್ಲೇ ಎಲ್ಲ ರೀಲ್ಸ್ ಪಾಸ್ ಎಲ್ಲ ಮಾಡ್ತಾ ಇರ್ತಾರೆ ಸೀರಿಯಲ್ ಆರ್ಟಿಸ್ಟು ಮತ್ತೆ ಎಲ್ಲ. ಇಲ್ಲಿ ಮರ ಬಿದ್ದೋಗಿದೆ, ಅದ್ರ ಬಗ್ಗೆ ಹೇಳ್ತೀನಿ. ನೋಡಿ, ಹಿಂಗೆ ಡಿ ಕೆ ಡಿ ನಡೆಯೋದು. ಈ ಕಡೆ ಒಂದು ದೊಡ್ಡ ಗೋಡನ್ ಇರುತ್ತೆ, ಆ ಕಡೆ ಎಲ್ಲ ನಡೀತಾನೆ ಇರ್ತವೆ. ಇಲ್ಲಿ ಶಿವಪಾರ್ವತಿ ಮರದಲ್ಲಿ ಜನಿಸ್ಬಿಟ್ಟಾರೆ. ಇದು ಭುವನೇಶ್ವರಿ. ನೋಡಿ ಗಾಯ್ಸ್, ಇದ್ರೊಳಗೆ ಡಿ ಕೆ ಡಿ ನಡೆಯೋದು ಮತ್ತು ಸರಿಗಮಪ ಎಲ್ಲ ನಡೀತಾನೆ ಇರುತ್ತೆ. ಇವಾಗ ನಡೀತಾ ಇರೋದಂದರೆ ಮಹಾನಟಿ ನಡೀತಾ ಇದೆ ಈಗ. ಆದರೆ ಒಳಗೋಗಕ್ಕೆ ಯಾರನ್ನೂ ಬಿಡಲ್ಲ. ನಾವು ಶೂಟಿಂಗಲ್ಲೇ ಬರ್ತಾ ಇರ್ತೀವಲ್ಲ, ಹಂಗಾಗಿ ಸ್ವಲ್ಪ ಒಳಗೊಂದು ವೀಡಿಯೋ ಮಾಡಿದ್ದೆ, ಅದನ್ನು ಹಾಕ್ತೀನಿ. ಲೈಟ್ಸ್ ಆಫ್ ಆದಾಗ ಹಿಂಗಿರುತ್ತೆ, ಆನ್ ಆದಾಗ ಹೆಂಗಿರುತ್ತೆ ಅಂತ ತೋರಿಸ್ತೀನಿ ನೋಡಿ. ಇದು ಆನ್ ಆದಾಗ ಹಿಂಗಿರುತ್ತೆ. ಇಲ್ಲಿ ಆರ್ಟಿಸ್ಟ್ ಎಲ್ಲ ಕುತ್ಕೊಂತಿರ್ತಾರೆ ಅಲ್ಲಿ ಜಡ್ಜ್ಮೆಂಟು. ನೆಕ್ಸ್ಟು ನೋಡಿ, ಇದೇ ಡ್ಯಾನ್ಸ್ ಮಾಡ್ತಾ ಇದ್ದಾರೆ ಜಗ್ಗಪ್ಪ ಅವರು. ಈ ಥರ ಇರುತ್ತೆ ಒಳಗಡೆ. ಅಂದರೆ ಒಳಗಡೆ ಯಾರು ಎಂಟ್ರಿ ಇರೋದಿಲ್ಲ, ಅವ್ರನ್ನೆಲ್ಲ ಕರ್ಸ್ಕೊಂಡಿದ್ದಾರೆ, ಆಡಿಯನ್ಸ್ನು ಕರ್ಸ್ಕೊಂಡಿರ್ತಾರೆ ದುಡ್ಡು ಕೊಟ್ಟು. ಔಟ್ಡೋರ್ ಯಾರು ಇರೋದಿಲ್ಲ. ವೀಡಿಯೋ ಮಾಡೋಕೆ ಬಿಡಲ್ಲ. ಆ್ಯಕ್ಚುಲಿ ನಾನು ತೋರಿಸ್ಬೇಕಂತೇಳಿ ವೀಡಿಯೋ ಮಾಡಿದ್ದೀನಿ. ಬನ್ನಿ, ಹೊರಗಡೆ ಅಂತೂ ಬಂದಾಯಿತು. ಇದು ಏನಂದರೆ ಇದು ಕಿಚ್ಚ ಸುದೀಪ್ ಸರ್ ಅವರು ಶೂಟಿಂಗ್ ತೆಗೆದಿರೋ ಪ್ಲೇಸ್. ಯಾವ ಸಾಂಗ್ ಅಂತ ಗೆಸ್ ಮಾಡ್ತೀರಾ? ಗೊತ್ತಾಗಲಿಲ್ಲ, ನಾನು ಹೇಳ್ತೀನಿ ನೋಡಿ. ವಿಷ್ಣುವರ್ಧನ್ ಮೂವಿಯಿಂದ ಜಿಮ್ತಾಕ ಚಿತ ಚಿತ ಸಾಂಗು ಇಲ್ಲೇ ನೋಡಿ ನಡೀತಿರೋದು. ಫ್ರೇಮ್ ಸೆಟ್ ಮಾಡಿ ಎಲ್ಲ ತೋರಿಸ್ತಾ ಇದ್ದೀನಿ.
ಹಾ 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 ಆ ಡಂಗ ನಕ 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 ಆ ಜಿಂಗ ಲಕ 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 ವಾಗ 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 ಆ ಜಿಂಗ ಲಕ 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 ಏಯ್ ಬರ್ರ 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 ಬರ್ರ.
ಹಾಯ್ ಗೈಸ್, ಇನ್ನೂ ಏನಾದರೂ ಶೂಟಿಂಗ್ ಬಗ್ಗೆ ಕ್ಯೂರಿಯಾಸಿಟಿ ಇದ್ದರೆ ಕಮೆಂಟ್ ಮುಖಾಂತರ ತಿಳಿಸಿ. ಹಾಗಾಗಿ ನಿಮಗೆ ನಂಗೆ ಗೊತ್ತಿರೋಂಥದ್ದನ್ನೆಲ್ಲ ತಿಳಿಸ್ತೀನಿ. ಏನೋ ಹೊಸಬರು ಮಾಡ್ತಾಯಿದ್ದೀವಿ, ಆದಷ್ಟು ಸಪೋರ್ಟ್ ಮಾಡಿ ನೋಡಿ, ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಹೊಸಬ್ರನ್ನ ಆದಷ್ಟು ಬೆಳೆಯೋಕ್ಕೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಂತ ಈ ಎರಡು ಮಾತುಗಳ ಮುಖಾಂತರ ನಾನು ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಏನಾದರೂ ತಪ್ಪಿದ್ರೆ, ಮಿಸ್ಟೇಕ್ ಇದ್ದರೆ ಸರಿಪಡಿಸ್ಕೊಳ್ಳೋಣ.